ಜಣ್ಣ ಆಗೋದಕ್ಕೆ ಓಮ್ ರೆಮಿಡಿ ಇರೋದು ತುಂಬಾನೇ ರೇರ್ ಅಂತಾನೆ ಹೇಳ್ಬೋದು ಇವತ್ತು ನಾನು ಒಂದು ಒಳ್ಳೆಯ ಎಲ್ದಿಯಾದ ಓಮ್ ರೆಮಿಡಿಯನ್ನ ತಂದಿದ್ದೀನಿ ದಪ್ಪ ಆಗೋದಿಕ್ಕೆ ಸೊ ವೆಯ್ಟ್ ಗೇನಿಗೆ ಒಂದು ಒಳ್ಳೆಯ ಓಮ್ ರೆಮಿಡಿ ಅಂತಾನೆ ಹೇಳ್ಬೋದು ಸೊ ಅದನ್ನ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ ವೆಯ್ಟ್ ಗೇನ್ ಓಮ್ ರೆಮಿಡಿಗೆ ಬೇಕಾಗಿರುವ ಸಾಮಗ್ರಿಗಳು ಒಂದು ಕಪ್ ಆಲೂ ಒಂದು ಫುಲ್ ಬಾಳೆಹಣ್ಣು ಮೂರರಿಂದ ನಾಲ್ಕು ಖರ್ಜೂರ ಕುಟ್ಟಿ ಪುಡಿ ಮಾಡಿರುವಂತಹ ಬಾದಾಮ್ ಮತ್ತೆ ಗೋಡಂಬಿ ವೆಯ್ಟ್ ಗೆ ಓಮ್ ರೆಮಿಡಿ ಅಂತ ಹೇಳಿದೆ ಅದಕ್ಕೆ ನಾನು ಬಳಸ್ತಾ ಇರುವಂತಹ ಮೊದಲನೇ ಇನ್ಗ್ರೀಡಿಯೆಂಟ್ ಹಾಲು ಅಂದ್ರೆ ಮಿಲ್ಕ್ ಮಿಲ್ಕ್ ಅಲ್ಲಿ ಗುಡ್ ಸೋರ್ಸ್ ಆಫ್ ಕ್ಯಾಲೋರೀಸ್ ಇದೆ ಸೊ ನಮಗೆ ಒಳ್ಳೆ ರೀತಿಯ ವೆಯ್ಟ್ ಗೇನ್ ಮಾಡೋದಕ್ಕೆ ಮಜಲ್ ಬಿಲ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ಫುಲ್ ಅಂತಾನೆ ಹೇಳ್ಬೋದು ಇದರಲ್ಲಿ ಕ್ಯಾಲ್ಸಿಯಂ ಇದೆ ಕೂಡ ಹೌದು ಅಂಡ್ ಇದು ಒಳ್ಳೆ ರೀತಿಯಲ್ಲಿ ನಮಗೆ ವೆಯ್ಟ್ ಗೇನ್ ಮಾಡೋದಕ್ಕೆ ಯಾವುದೇ ಫಾಸ್ಟ್ ಫಾಸ್ಟ್ ಇಲ್ದಿರ ಒಳ್ಳೆ ರೀತಿಯಲ್ಲಿ ಹೆಲ್ದಿಯಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಪಚ್ ಬಾಳೆಹಣ್ಣು ಸೊ ಈ ಬಾಳೆಹಣ್ಣಿನಲ್ಲಿ ಒಳ್ಳೆ ರೀತಿಯ ಕಾರ್ಬೋಹೈಡ್ರೇಟ್ಸ್ ಮತ್ತು ಕ್ಯಾಲೋರೀಸ್ ಇರೋದ್ರಿಂದ ನಮ್ಮ ವೆಯ್ಟ್ ಗೆ ತುಂಬಾ ಒಳ್ಳೆಯ ರೆಮಿ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು ವೆಯ್ಟ್ ಲಾಸ್ ಮಾಡೋರು ಒಂದು ತಿಂದರೆ ಸಾಕು ಬಟ್ ವೆಯ್ಟ್ ಗೇನ್ ಮಾಡೋರು ಎರಡರಿಂದ ಮೂರು ದಿನಕ್ಕೆ ತಿಂತ ಬಂದರೆ ಬೇಗನೆ ವೆಯ್ಟ್ ಗೇನ್ ಆಗುತ್ತೆ ಅಂತಾನೆ ಹೇಳ್ಬೋದು ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಖರ್ಜೂರ ಖರ್ಜೂರದಲ್ಲಿ ಸುಮಾರು ಇನ್ನೂರ ಎಪ್ಪತ್ತ ಏಳು ಕ್ಯಾಲೋರೀಸ್ ಇರೋದ್ರಿಂದ ಒಳ್ಳೆ ರೀತಿಯ ಹೆಲ್ತ್ ಅಂದ್ರೆ ಒಳ್ಳೆ ರೀತಿಯ ಹೆಲ್ದಿ ಡಯೆಟ್ ಮಾಡೋದಕ್ಕೆ ಅಥವಾ ವೈಟ್ ಗೇನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ನೆಕ್ಸ್ಟ್ ಬಳಸ್ತಾ ಇರೋದು ಜಸ್ಟ್ ಅದು ಪ್ಲಸ್ ಯೂಸ್ಫುಲ್ ಆಗಿ ಅಂತ ನಾನು ಬಳಸ್ತಾ ಇರೋದು ಬಾದಾಮ್ ಮತ್ತೆ ಕ್ಯಾಶ್ಯೂ ಅದನ್ನ ಕುಟ್ಟಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದೀವಿ ಸೊ ಬಾದಾಮ್ ಮತ್ತೆ ಕ್ಯಾಶ್ಯೂ ಅಲ್ಲಿ ಫೈವ್ ಫಿಫ್ಟಿ ತ್ರೀ ಇಂದ ಫೈವ್ ಸೆವೆಂಟಿ ಅಂಡ್ರೆಡ್ ಗ್ರಾಮ್ಸ್ ಬಾದಾಮ್ ಮತ್ತೆ ಹಂಡ್ರೆಡ್ ಗ್ರಾಮ್ಸ್ ಕ್ಯಾಶ್ಯೂ ಅಲ್ಲಿ ಫೈವ್ ಫಿಫ್ಟಿ ತ್ರೀ ಮತ್ತೆ ಫೈವ್ ಕ್ಯಾಲೋರೀಸ್ ಇದೆ ಸೊ ಇದು ಒಳ್ಳೆ ಗುಡ್ ಫ್ಯಾಟ್ ಅಂತಾರಲ್ಲ ಆ ರೀತಿ ಸೊ ಇದು ಒಳ್ಳೆ ರೀತಿಯ ಕ್ಯಾಲೋರಿ ಇದು ನಮ್ಮ ಬಾಡಿಗೆ ಬೇಕು ಇದನ್ನು ನಾವು ದಿನನಿತ್ಯ ಕುಡಿತಾ ಅಂತಂದ್ರೆ ತುಂಬಾ ಹೆಲ್ದಿ ಆಗಿ ಇರ್ತೀವಿ ಅಂಡ್ ಎಲ್ಲಾನು ಒಳ್ಳೆಯ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು ಅಂಡ್ ಇದನ್ನ ನಾವು ಹೆಚ್ಚಾಗಿ ದಿನನಿತ್ಯ ಮಾಡ್ತಾ ಬಂದ್ರೆ ವೆಯ್ಟ್ ಗೈನ್ ಆಗುತ್ತೆ ವೆಯ್ಟ್ ಲಾಸ್ ಮಾಡೋರು ಇದನ್ನ ವೀಕ್ಲಿ ಒನ್ಸ್ ಅಥವಾ ಫಿಫ್ಟೀನ್ ಡೇಸ್ ಒನ್ಸ್ ಮಾಡ್ತಾ ಬರ್ಬೋದು ತುಂಬಾ ಹೆಲ್ದಿ ಆಗಿ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ ಏರ್ ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಎಲ್ಲಾ ರೀತಿಯ ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಸಾಲ್ವ್ ಮಾಡುತ್ತೆ ಅಂಡ್ ಇವಾಗಿನ ಏನ್ ಮಾಡೋದು ಅಂತ ನೋಡೋಣ ಬನ್ನಿ ವೆಯ್ಟ್ ಗೈನ್ ಓಮ್ ರೆಮಿಡಿಗೆ ನಾವು ಮೊದಲು ಒಂದು ಕಪ್ ಹಾಲನ್ನು ನಾವು ಮಿಕ್ಸಿ ಜಾರಲ್ಲಿ ಹಾಕೊಳ್ಳೋಣ ಇದು ನಾರ್ಮಲ್ ಮಿಲ್ಕ್ ಏನು ಮಿಕ್ಸಿಂಗ್ ಇಲ್ಲ ಬಾದಾಮ್ ಮಿಲ್ಕ್ ಆತರ ಯಾವುದೂ ಇಲ್ಲ ಜಸ್ಟ್ ನಾರ್ಮಲ್ ನಾವು ದಿನನಿತ್ಯ ಕಾಫಿ ಟೀಗೆ ಏನು ಬಳಸ್ತೀವಿ ಅದೇ ಮಿಲ್ಕ್ ಆ ಮಿಲ್ಕ್ ಗೆ ನಾವು ಒಂದು ನಾಲ್ಕರಷ್ಟು ಖರ್ಜೂರವನ್ನು ಬೆರೆಸೋಣ ಖರ್ಜೂರ ಹಾಲು ಮತ್ತೆ ಖರ್ಜೂರ ಹಾಕಾಯಿತು ಇದಕ್ಕೆ ನಾವು ಒಂದು ಕಪ್ ಬಾಳೆಹಣ್ಣನ ಸೇರ್ಕೊಳ್ಳೋಣ ಸೇರಿಸ್ಕೊಳ್ಳೋಣ ಬಾಳೆಹಣ್ಣು ಎರಡರಿಂದ ಮೂರು ಸೇವಿಸೋದ್ರಿಂದ ಬೇಗನೆ ವೆಯ್ಟ್ ಗೇನ್ ಆಗುತ್ತೆ ಒಳ್ಳೆ ರೀತಿಯ ವೆಯ್ಟ್ ಗೇನ್ ಆಗುತ್ತೆ ಅನ್ಎಲ್ದಿ ಅಲ್ಲ ಸೊ ಇದನ್ನ ಇವಾಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ ಚೆನ್ನಾಗಿ ಕಂಪ್ಲೀಟ್ ಅದು ಸ್ಮೂತಿ ತರ ಆಗಬೇಕು ಯಾವುದೋ ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ ಜಸ್ಟ್ ಕಂಪ್ಲೀಟಾಗಿ ಅದು ಬ್ಲೆಂಡ್ ಆದರೆ ಅದನ್ನಾಗಿ ನಾವು ಕುಡಿಯೋ ರೀತಿ ಸ್ಮೂತಿ ತರ ಆಗಬೇಕು ಸೊ ಇದು ಕಂಪ್ಲೀಟ್ ಮಿಲ್ಕ್ ಶೇಕ್ ರೀತಿ ಆಗಿದೆ ಇದನ್ನ ನಾವು ಇವಾಗ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ನಾವು ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ ಇದರ ಮೇಲೆ ನಾವು ಈ ಬಾದಾಮಿ ಮತ್ತೆ ಗೋಡಂಬಿಯನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದೀವಲ್ಲ ಇದನ್ನ ನಾವು ಜಸ್ಟ್ ಬಾಯಿಗೆ ನಾವು ಕುಡಿಬೇಕಾದ್ರೆ ಬಾಯಿಗೆ ಸಿಗೋ ರೀತಿ ಮಾಡ್ಕೋಬಹುದು ಇದನ್ನ ಈಗ ಮೇಲೆ ಹಾಕೊಳ್ಳೋಣ ಬೇಕಾದರೆ ನೀವು ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು ಸನ್ಫ್ಲವರ್ ಸೀಡ್ಸ್ ಆಗಿರ್ಬೋದು ಗ್ರೇಪ್ಸ್ ಆಗಿರ್ಬೋದು ನಿಮಗೆ ಅಂಜೂರ ಆಗಿರ್ಬೋದು ಯಾವುದು ಬೇಕಾದರೂ ಈ ರೀತಿ ಮೇಲೆ ಹಾಕೋಬೋದು ಕುಡಿಯೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಬೋರ್ ಆಗೋದಿಲ್ಲ ಆ್ಯಂಡ್ ವೆಯ್ಟ್ ಗೇನ್ ಕೂಡ ನೀವು ಅಂದ್ಕೊಂಡಿ ಅಂದ್ಕೊಂಡಿರೋದಕ್ಕಿಂತಲೂ ಹೆಚ್ಚಾಗಿ ಬೇಗ ಆಗುತ್ತೆ ವೆಯ್ಟ್ ಗೇನ್ಗೆ ಸ್ಮೂತಿ ರೆಡಿ ಆಗಿದೆ ಸೊ ಇದನ್ನ ನೀವು ಮಿಲ್ಕ್ ಶೇಕ್ ಅಂತಾನು ಅನ್ಕೋಬಹುದು ಸ್ಮೂತಿ ಅಂತಾದ್ರೂ ಅನ್ಕೋಬಹುದು ಯಾವುದೇ ರೀತಿಯ ಓಮ್ ರೆಮಿಡಿ ಅನ್ಕೋಬಹುದು ಬಟ್ ಇದನ್ನ ಕುಡಿಯೋದ್ರಿಂದ ನೀವು ದಿನನಿತ್ಯ ಜಸ್ಟ್ ಒನ್ ಮಂತ್ ಅಲ್ಲಿ ಫುಲ್ ಫ್ಲಾಟ್ ಆಗಿರ್ತಾರೆ ಅವ್ರು ತುಂಬಾ ಅವಮಾನಗಳನ್ನ ಎದುರಿಸ್ತಾ ಇರ್ತಾರೆ ತುಂಬಾ ಸಣ್ಣ ಇದೆಯಾ ಕಡ್ಡಿ ತರ ಇದೆಯಾ ಬೋನ್ ಕಾಣಿಸ್ತಾ ಇದೆ ಅನ್ನೋರೆಲ್ಲಾನು ಇದನ್ನ ಕುಡೀರಿ ಖಂಡಿತವಾಗ್ಲು ಒನ್ ಮಂತ್ ಅಲ್ಲಿ ವೆಯ್ಟ್ ಗೇನ್ ಆಗುತ್ತೆ ಅಂತಾನೆ ಹೇಳ್ಬೋದು